140 ಕೋಟಿ ಜನಸಂಖ್ಯೆಯ ರಕ್ಷಾ ಕವಚನೇ ನಮ್ಮ ಸಂವಿಧಾನ. ಅದನ್ನು ಯಾರು ಕೂಡ ಇಲ್ಲ ಅನ್ನಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಬದಲಾವಣೆ ಮಾಡಬೇಕು ಅಂತೇಳಿ ಬೇಕಾದಷ್ಟು ಪ್ರಯತ್ನಗಳು, ಚರ್ಚೆಗಳು, ಮಂತ್ರಿಗಳು, ಕೇಂದ್ರ ಮಂತ್ರಿಗಳು, ಎಂಪಿಗಳು ಎಲ್ಲ ಮಾತಾಡ್ತಾ ಇದ್ರು. ಈಗ ಮೊನ್ನೆ ರೀಸೆಂಟಾಗಿ ನಮ್ಮ ಇಂದಿರಾ ಗಾಂಧಿಯವರು, ನಮ್ಮ ಐರನ್ ಲೇಡಿ, ಈ ಸಂವಿಧಾನದಲ್ಲಿ ಸಮಾಜವಾದ ಮತ್ತು ಜಾತ್ಯತೀತ ಅಲ್ವಾ, ಇದ್ರ ಬಗ್ಗೆ ಸೇರಿಸಿದಕ್ಕೆ ಕೆಲವೆಲ್ಲ ಕೋರ್ಟ್ಗೆ ಹೋಗಿದ್ರು. ಈಗ ರೀಸೆಂಟ್ ಆಗಿ ಸದ್ಯದಲ್ಲೇ ಸೋಮವಾರ ಅಂತ ಕಾಣ್ತದೆ, ನಿನ್ನೆ, ಸೋಮವಾರ ನಿನ್ನೆ, ಸಾರಿ, ನಿನ್ನೆನೆ ಇದಕ್ಕೊಂದು ತೀರ್ಪು ಬಂದಿದೆ. ಇಂದಿರಾ ಗಾಂಧಿ ಅವರು ತೀರ್ಮಾನ ಮಾಡೋದನ್ನ ಯಾವುದು ಕೂಡ ನೀವು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಯಾರ್ಯಾರು ಬದಲಾವಣೆ ಮಾಡಬೇಕು, ಇದನ್ನ ಗೌರವ ಕೊಡಬಾರ್ದು ಅಂತ ಹೇಳ್ತಿದ್ರು, ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒಂದು ದೊಡ್ಡ ಸಂದೇಶವನ್ನ ಕೊಟ್ಟಿದ್ದಾರೆ. ಇದನ್ನ ಮಧ್ಯದಲ್ಲಿ ಇದಕ್ಕೆ ಅಪಾಯ ಆಗ್ತದೆ ಅಂತೇಳಿ ನಾವೆಲ್ಲ ಕಾಂಗ್ರೆಸ್ಸಿಗರು ಹೋರಾಟ ಮಾಡ್ತಿದ್ರು. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ರ ಬಗ್ಗೆ ಬಹಳ ಪ್ರಬುದ್ಧವಾದಂಥ ವಾದ ಎಲ್ಲ ಕಡೆನೂ ಮಂಡಿಸಿ, ಕೊನೆಗೆ ಭಾರತ್ ಜೋಡೋ ಸಂದರ್ಭದಲ್ಲೂ ಕೂಡ ಭಾರತ್ ಜೋಡೋ ಯಾಕೆ, ಇದು ಭಾರತ್ ಜೋಡೋ ಭವನ, ಇದನ್ನ ಹೆಸರಿಟ್ಟಿದ್ದೀವಿ ಈ ಭವನಕ್ಕೆ. ಯಾಕೆ ಅಂದ್ರೆ ಇಡೀ ಭಾರತವನ್ನ ಒಗ್ಗಟ್ಟಾಗಿರ್ಬೇಕು ಅಂತ. ಇಲ್ಲೊಂದು ಭಾಷಣ ಮಾಡಿದ್ದೆ ನಾನು ಅಧಿಕಾರ ತೆಗೆದುಕೊಂಡಾಗ. ಕಬ್ಬಣ ಇದೆಯಲ್ಲ, ಕಬ್ಬಣದಲ್ಲಿ ಎರಡು ಪದಾರ್ಥಗಳಿಗೂ ಮಾಡ್ಬೋದು. ಒಂದು ಕತ್ರಿ, ಬಿಜೆಪಿಯವರು ಸಮಾಜಗಳನ್ನ ಕತ್ತರಿಸ್ತಾ ಇರ್ತಾರೆ, ಡಿವೈಡ್ ಮಾಡ್ತಾರೆ. ಇನ್ನೊಂದು ಸೂಜಿ, Congress party ಸೂಜಿ ಇದ್ದಂಗೆ ಸಮಾಜಗಳನ್ನ ಒಲಿತಾ ಇರ್ತದೆ ಅಂತೇಳಿ ಇಲ್ಲಿ ನಾನು ಭಾಷಣ ಮಾಡಿದೆ. That is the strength of the Congress party. Congress strength is country strength. Congress history is country history. Congress ಯಾವಾಗಲೂ ಕೂಡ ಅಧಿಕಾರ ಇದ್ದಾಗ ಎಲ್ಲ ವರ್ಗದ ಬಗ್ಗೆ ಚಿಂತೆ ಮಾಡ್ತದೆ. ಯಾವುದೇ ಕಾರ್ಯಕ್ರಮ ಕೊಟ್ಟರೆ ಒಂದು ವರ್ಗಕ್ಕೆ ಕೊಡಲ್ಲ. ಬಿಸಿ ಚಿಕ್ಕ ಮಕ್ಕಳಿಗೆ ಬಿಸಿ ಊಟ ಕೊಡೋದ್ರಿಂದ ಹಿಡಿದು ಎಲ್ಲ ದೊಡ್ಡವ್ರಿಗೂ, ಹಿರಿಯರಿಗೆ, ಯುವಕರಿಗೆ ಸಹಾಯ ಮಾಡೋದ್ರಿಂದ ಹಿಡಿದು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋದ್ರಿಂದ ಎಲ್ಲ ಸಮಾಜದವ್ರಿಗೂ ಕೂಡ ನ್ಯಾಯ ಕೊಡೋದ್ರ ಜೊತೆಗೆ ಈಗ ನಾವು ಕಾರ್ಯಕ್ರಮ 5 ಗ್ಯಾರಂಟಿ ಕೊಟ್ಟಿದ್ದೇವೆ. ಒಂದು ವರ್ಗಕ್ಕೆ ನಾವು ಕೊಡಲಿಲ್ಲ. ಸ್ಟೂಡೆಂಟ್ಸ್ ಕೊಟ್ಟಿದ್ದೇವೆ, ಮಹಿಳೆಯರು ಕೊಟ್ಟಿದ್ದೇವೆ, ಸಾಮಾನ್ಯ ಜನರು ಕೊಟ್ಟಿದ್ದೇವೆ, ಹೊಟ್ಟೆ ಹಸಿದವ್ರು ಕೊಟ್ಟಿದ್ದೇವೆ, ಎಲ್ಲರಿಗೂ ಕೂಡ ಆರ್ಥಿಕವಾದಂಥ ಶಕ್ತಿ ಕೊಡ್ಲಿಕ್ಕೆ ಎಲ್ಲರೂ ಕೂಡ ಕೊಟ್ಟಿದ್ದೇವೆ. ಹಂಗೆ ನಾವು ಈ ಭಾರತ್ ಜೋಡೋ ರಾಹುಲ್ ಗಾಂಧಿ ಅವರು ಯಾತ್ರೆ ಮಾಡಿದ್ದು ಏನಂತಂದ್ರೆ, ಈ ದೇಶನ ವಿಭಜನೆ ಮಾಡಲಿಕ್ಕೆ ಜಾತ್ಯತೀತ ಮೇಲೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಂಗೆ ನಮ್ಮ ಮಂತ್ರ, ನಮ್ಮ ಭಗವದ್ಗೀತೆ, ನಮ್ಮ ರಾಮಾಯಣ, ನಮ್ಮ ಬೈಬಲ್ ಯಾವ್ದಪ್ಪ ಅಂತಂದ್ರೆ ನಮ್ದು ಸಂವಿಧಾನ, ನಮ್ಮ ಸಂವಿಧಾನ.
ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಖಂಡತ್ವದಲ್ಲಿ ನಾವು ತೆಗೆದುಕೊಂಡು, ಈಗ ನಮ್ಮ ದೇಶದಲ್ಲಿ ಬೇಕಾದಷ್ಟು ದೇವರುಗಳಿದೆ. 3 ಕೋಟಿ 300 ಕೋಟಿ ದೇವರಿದೆ ಅಂತ ಹೇಳ್ತೀವಿ. ಕೆಲವರು ರಾಮನ ಪೂಜೆ ಮಾಡ್ತೀವಿ, ಕೆಲವರು ಹನುಮಂತನ ಪೂಜೆ ಮಾಡ್ತೀವಿ, ಕೆಲವರು ಕೃಷ್ಣನ್ ಮಾಡ್ತೀವಿ, ವೆಂಕಟೇಶನ್ ಮಾಡ್ತೀವಿ. ಎಲ್ಲ ಕಡೆ ದೇವಸ್ಥಾನಗಳು ಬೇಕಾದಷ್ಟಿದೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ನಾವು ಮಹಾತ್ಮ ಗಾಂಧೀಜಿಯವ್ರನ್ನ ಫಾದರ್ ಆಫ್ the nation ಅಂತೇಳಿ ಎಲ್ಲ ಹೆಸರುಗಳನ್ನ, ಕೇರಿಗಳನ್ನ, ಬಿಲ್ಡಿಂಗ್ಗಳನ್ನ, ಎಲ್ಲ ಹೆಸರುಗಳನ್ನೆಲ್ಲ ಇಟ್ಟಿದ್ದೇವೆ. ಆದರೆ ಅದಾದ ನಂತರ ಮತ್ತೆ ಈ ನಮ್ಮ ಸಂವಿಧಾನ ಬಂದ ಮೇಲೆ ನೀವೆಲ್ಲ ಗಮನಿಸಿರ್ಬೇಕು, ರಾಮನ ದೇವಸ್ಥಾನ ಇದನ್ನ ಕೇಳ ಮೂರ್ತಿ ಕೆಲವು ಕಡೆ ಹನುಮಂತಂದು ಇದೆ, ಬಹಳ ಜಾಸ್ತಿ ಇದೆ. ರಾಮನ ತಂದೆ ದಶರಥ ಮಹಾರಾಜ, ಅವನ ದೇವಸ್ಥಾನ ಇಲ್ಲ. ಆದ್ರೆ ರಾಮನ ಬಂಟ ಆಂಜನೇಯ, ಅವನೊಬ್ಬ ಸೇವಕ, ಅವನ ದೇವಸ್ಥಾನ ಎಲ್ಲ ಕಡೆ ಕೂಡ ಜಾಸ್ತಿ ಇದೆ. ಯಾಕೆಂದ್ರೆ ಸಮಾಜದ ಸೇವೆ ಮಾಡಂತವನು ಆಂಜನೇಯ ಅನ್ನೋದನ್ನ ಒಬ್ಬ ನಿಷ್ಠೆ ಪ್ರಾಮಾಣಿಕವಾದಂಥ ವ್ಯಕ್ತಿ ಅಂತೇಳಿ ಅವನ ದೇವಸ್ಥಾನ ನಾವು ಇಲ್ಲಿಂದ ಮೈಸೂರಲ್ಲಿ ಹೋಗ್ಬೇಕಾದ್ರೆ ಒಂದು 20 ಕಡೆ ಆಂಜನೇಯ ದೇವಸ್ಥಾನ ಇದೆ. ಆದ್ರೆ ದಶರಥ ಮಹಾರಾಜನ ದೇವಸ್ಥಾನ ಇಲ್ಲ. ಅಂದ್ರೆ ಸಮಾಜ ಯಾರು ಸೇವೆ ಮಾಡ್ತಾರೆ ಸಮಾಜವನ್ನು ಗುರುತಿಸ್ತದೆ ಅಂತೇಳಿ. ಹಂಗೆ ಇವತ್ತು ಈ ದೇಶದಲ್ಲಿ ಈ ಸಂವಿಧಾನ ಬಂದ ಮೇಲೆ ಇಡೀ ಕಾಶ್ಮೀರದ ಕನ್ಯಾಕುಮಾರಿಗೆ ಯಾವ್ದಾದ್ರು ಒಂದು ದೊಡ್ಡ ವಿಗ್ರಹ ಮೂರ್ತಿ ಇದೆ ಅಂತಂದ್ರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹ ಮೂರ್ತಿ ಇದೆ ಅನ್ನೋದನ್ನ ನಾವು ಯಾರು ಕೂಡ ಅಲ್ಲಿಗೆ ಸಾಧ್ಯ ಇಲ್ಲ, ಬದಲಾವಣೆಯನ್ನು ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಸೊ ಹಂಗೆ ಮಾನವೀಯತೆಗೆ ನಾವೆಲ್ಲ ಕೂಡ ಈ ಸಂದರ್ಭದಲ್ಲಿ ಹೆಚ್ಚಿಗೆ ಶಕ್ತಿ ಕೊಡ್ತಾ ಇದ್ದೇವೆ.